ಇದು ನೋಡಿ ಗೈಸ್, ಆ್ಯಂಟಿಕ್ silver ಪ್ಲೇಟೆಡ್.
ಎಷ್ಟಂತ ಪ್ರೈಸು?
ಬೆಳ್ಳಿದ್ ಸ್ಟಾರ್ಟ್ ಮಾಡಿದಾಗ ಬೆಳ್ಳಿದು ಕ್ಲಿಕ್ ಆಯ್ತು.
ಓ, ಕೊಡಿ ಅವ್ರಿಗೆಲ್ಲ ಹಾಕೊಂತಾರೆ.
ಹೆಂಗೆ ಹೌದಾ? ಎಷ್ಟಾಗುತ್ತೆ ಅದು?
ಗೈಸ್, ಇದಂತೂ ತುಂಬಾ ಅಂದ್ರೆ ತುಂಬಾ ಹೈಯೆಸ್ಟ್ ಕಲೆಕ್ಷನ್ ಇವಾಗ ಹೋಗ್ತಾ ಇರೋದು ಈ ಥರದ್ದು. ಸೊ ನೋಡಿ, ಈ ಥರದ್ದು ಸಖತ್ತಾಗಿದೆ. Hi friends, welcome back to my YouTube channel. ಇವತ್ತು ನಾನು ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಬಂದಿದ್ದೀನಿ. So silver with gold plated ನೋಡೋಣ ಅಂತ ಹೇಳಿ. ಈ ಅಂಗಡಿ ತುಂಬ ಅಂದರೆ ತುಂಬ ಫೇಮಸ್ ಆಗಿದೆ. ಇದು ಇರೋದು ದಾಬಸ್ಪೇಟೆಯಲ್ಲಿ. ಸೊ ಬನ್ನಿ, ಒಳಗಡೆ ಎಲ್ಲ ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನಾನು ನಿಮಗೂ ಕೂಡ ತೋರಿಸ್ತೀನಿ. ಸೊ ನಿಯರ್ ಬೈ ಯಾರಾದರೂ ಇದ್ದರೆ ನೀವು ಕೂಡ ಬನ್ನಿ, ತೊಗೊಳ್ಳಿ. ಇಲ್ಲ ಅಂತಂದರೆ ಆನ್ the way ಹೋಗ್ತಾ ಇದ್ದರೆ ಅವರು ಕೂಡ ಬಂದು ಇಲ್ಲಿ ಶಾಪ್ ಮಾಡ್ಬೋದು. ಸೊ ತುಂಬ ಅಂದರೆ ತುಂಬ ಯುನೀಕ್ ಕಲೆಕ್ಷನ್ಸ್ನ ಇವ್ರು ಇಟ್ಕೊಂಡಿದ್ರು. ಸಖತ್ ಅಂದರೆ ಸಖತ್ತು ರಶ್ ಇತ್ತು ಗೈಸ್ ಈ ಅಂಗಡಿ. ಎಲ್ಲ ಕೂಡ ಅವ್ರು ಬಂದು ಹೇಳ್ತಾಯಿದ್ರು, ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದ್ವಿ ಅಂತ ಅಂದ್ಬಿಟ್ಟು. ನಮ್ಗೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಟು ಬಿ ಫ್ರ್ಯಾಂಕ್. ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು, ಅವ್ರಿಗೆ ಫ್ರೀನೇ ಇರಲಿಲ್ಲ. ಬಟ್ ಅದರಲ್ಲೂ ಕೂಡ ಅವರೆಲ್ಲ ಮೇಡಮ್ ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ, ಎಲ್ಲ ಕಲೆಕ್ಷನ್ಸ್ ತೋರಿಸ್ತೀವಿ ಅಂತ ಹೇಳಿ ನಿಧಾನಕ್ಕೆ ಎಲ್ಲ ತೋರಿಸ್ತಾಯಿದ್ರು. ಬನ್ನಿ, ನಾನು ನಿಮಗೂ ಕೂಡ ಏನೇನಿದೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಆ್ಯಕ್ಚುಲಿ ನೀವು ನೋಡಿದ್ರೆ ನಾನು ಫಸ್ಟ್ ತೋರಿಸೋದು ನಿಮಗೆ ನೆಕ್ಲೆಸ್ ಟೈಪು. ಸೊ ಇದೆಲ್ಲ ನೋಡ್ತಿದ್ದೀರಲ್ವ, ತುಂಬ ಯುನೀಕ್ ಕಲೆಕ್ಷನ್ಸ್ ಇದೆಲ್ಲ. ಓಲ್ಡ್ ಟೈಪಲ್ಲಿ ಯಾವುದು ಕೂಡ ಇರಲಿಲ್ಲ. ಆ್ಯಂಡ್ ಆಲ್ಸೋ ನಿಮಗೆ ಒಂದು ಇದ್ದರೆ ಇನ್ನೊಂದು ಪೀಸ್ ಆ ಥರದ್ದು ಇರಲ್ಲ, ಪ್ರತಿಯೊಂದು ಯುನೀಕ್ ಕಲೆಕ್ಷನ್ಸ್ ಇರುತ್ತೆ. ಸೇಮ್ ರಿಪೀಟೆಡ್ ಯಾವುದು ಕೂಡ ನಿಮಗೆ ಡಿಸೈನ್ಸು ಬರಲ್ಲ. ಸೊ ಗೈಸ್, ನೀವು ನೋಡ್ತಾ ಇದ್ದೀರಲ್ವ, ಇದು ಏನು ಪ್ರೈಸ್ ಆ್ಯಕ್ಚುಲಿ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂದರೆ ಹೇಳ್ತಿದ್ದೆ ನಾನು. ಬಟ್ ಏನಂದರೆ ಒಂದೊಂದು ಒಂದೊಂದು ಪ್ರೈಸಸ್ ಇದೆ ಇದು. ಸೊ ಅದ್ರ ಮೇಲೇ ಎಷ್ಟು ನೆಟ್ ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು ಟ್ಯಾಗ್ ಲೈನ್ ಹಾಕಿರ್ತಾರೆ. ಸೊ ಅದ್ರ ಜೊತೆ ನೀವು silver ಪ್ರೆಸೆಂಟ್ ರೇಟ್ ಎಷ್ಟಿದೆ ಅಂತ ಹೇಳಿ ನೀವು ಇಂಟು ಮಾಡ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದ್ರೆ ಆ ಒಂದು ನೆಕ್ಲೆಸ್ದು ಪ್ರೈಸು ನಿಮಗೆ ಆ್ಯಕ್ಚುಲಿ ಗೊತ್ತಾಗುತ್ತೆ. ಇದು ನೋಡಿ, ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಇದು ನೋಡಿ, ತುಂಬ ಚೆನ್ನಾಗಿತ್ತು ಆ್ಯಂಟಿಕ್ ಕಲೆಕ್ಷನಲ್ಲಿ, ಸಖತ್ತಾಗಿತ್ತು. ಇದೊಂದು ಹಾಕ್ಕೊಂಡ್ರೆ ಸಾಕು ಸ್ಯಾರಿ ಮೇಲೆ ಫಂಕ್ಷನ್ಸ್ಗೆ ಇನ್ನು ಯಾವುದು ಬೇಡ ಅನ್ನೋ ಥರ. ಇನ್ಫ್ಯಾಕ್ಟ್ ಅವರು ಹೇಗೆ ಮ್ಯಾನೇಜ್ ಮಾಡ್ತಿದ್ರು ಅಂದರೆ, ಎಷ್ಟೊಂದು ಜನ ಅಂದರೆ ಎಷ್ಟೊಂದು ಜನ ಇದ್ದರು ಆ ಶಾಪಲ್ಲಿ. ಸೊ ನಾನಿಲ್ಲಿ ಕೇಳ್ತಾ ಇದ್ದೆ ಎಷ್ಟಾಗ್ಬೋದು ಇದು ಅಂತ ಹೇಳಿ. ಸೊ ಅವರು ಅಂದಾಜು ಒಂದು 4000 ಆಗುತ್ತೆ ಅಂತ ಹೇಳಿದ್ರು, ಅದನ್ನು ಕ್ಯಾಲ್ಕುಲೇಟ್ ಮಾಡಿ. ಆ್ಯಂಡ್ ಮುಟ್ಟಿದ್ರೆ ವೆಯ್ಟ್ ಕೂಡ ಇತ್ತು ಗೈಸ್, ಅಂಥ ಲೈಟ್ ವೆಯ್ಟ್ ಕೂಡ ಏನೂ ಇರಲಿಲ್ಲ. ಸೊ ಇದು ನೋಡಿ ಅವ್ರು ತೋರಿಸ್ತಿದ್ರೆ ಸಖತ್ತಾಗಿತ್ತು. ಸೊ ಗ್ರೀನ್ ಬೀಡ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಅವರು. ಆ್ಯಂಡ್ ವಿತ್ that ನಾನು ನಿಮ್ಗೆ ತೋರಿಸ್ತಾ ಇರೋದು ಲಾಂಗ್ ಹಾರಮ್ ಟೈಪ್ಸಲ್ಲಿ. ಸೊ ನೀವು ನೋಡ್ತಾ ಇದ್ದೀರಲ್ವ, ಸೊ ಇದು ಕೂಡ ಯುನೀಕ್ ಕಲೆಕ್ಷನ್ಸು. ಮದುವೆಗೆಲ್ಲ ನೀವು ಸೆಕೆಂಡ್ ರೋ ಅಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಅದು ನೀವು ತಗೋಬೋದು. ಬ್ಯಾಂಗಲ್ಸ್ ಇದೆ, ಹಾಗೆ ಮುತ್ತಿನ ಹಾರದಲ್ಲಿ gold ಜ್ಯುವೆಲರೀಸ್ ಇದೆ, ವಿತ್ that short necklace, beads, ಮಾಂಗಲ್ಯ ಚೈನ್ಗಳು, ಹಾಗೆ ಜುಮ್ಕಾ ಟೈಪ್ ಜ್ಯುವೆಲರೀಸು. ಸೊ ಎಲ್ಲ ಕೂಡ ಈ ಶಾಪಲ್ಲಿ ಅವೈಲಬಲ್ ಇತ್ತು. ಆ್ಯಂಡ್ ಅವರು ಯಾವುದೇ ರೀತಿಯ ಡಿಸೈನ್ಸ್ ತೋರಿಸಿ ಅಂದರೂ ಕೂಡ ಏನೂ ಬೇಜಾರು ಮಾಡ್ಕೊಳಲ್ಲ ನಿಮಗೆ. ಎಲ್ಲ ಡಿಸೈನ್ಸು ಕೂಡ ತುಂಬ ಅಂದರೆ ತುಂಬ ಪೇಷನ್ಸ್ ಆಗಿ ತೋರಿಸ್ತಾರೆ. ನೋಡಿ, ಇದೊಂದು ಸ್ವಲ್ಪ ನಕ್ಲೆಸ್ ತೋರಿಸ್ತೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ, ಅಂದರೆ ಒಂದು ಸ್ವಲ್ಪ ಡಿಸೈನ್ ಜಾಸ್ತಿ ಇರೋವಂಥದ್ದು ಲೆಂತ್ ವೈಸು. ಸೊ ಇದೆಲ್ಲ ಕೂಡ ಮುತ್ತಿಂದು ಕೆಳಗಡೆ ಏನು ನೋಡ್ತಾ ಇದ್ದೀರಲ್ಲ, ಸೊ ಅಗೇನ್ ಆ್ಯಂಡ್ ಅಗೇನ್ ನಿಮಗೆ ತೋರಿಸ್ತಾನೆ ಇದ್ದೀನಿ, ಜಸ್ಟ್ ಯಾಕೆ ಅಂದರೆ ಯಾರಿಗಾದ್ರೂ ಇಷ್ಟ ಆಗಬಹುದೇನೋ ಅಂತ ಹೇಳಿ ಅಷ್ಟೇ. ಇದು ಕಡ ನೋಡಿ, ಹುಡುಗರಿಗೆ ಆ್ಯಕ್ಚುಲಿ ಇದು ವೈಟ್ ಒಂಥರ ರಬ್ಬರ್ ಇದರಲ್ಲಿ ಸೊ gold ಇದು ಮಾಡಿದ್ದಾರೆ. ನಮ್ಮ ಯಜಮಾನ್ರು ಒಂದು ಸಿಲ್ವರ್ದು ಆ್ಯಂಟಿಕ್ ಪೀಸ್ ಹಾಕ್ಕೊಂಡಿದ್ರು, ಅದು ತೆಗೆದ್ಬಿಟ್ಟು ಇದನ್ನು ಟ್ರೈ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ವ, ಗೋಲ್ಡ್ಗೂ ಯಾವ ಕಮ್ಮಿ ಇಲ್ಲ. ಅವ್ರು ಅದನ್ನು ಟ್ರೈ ಮಾಡ್ಬೇಕಾದ್ರೆ ಇದನ್ನು ಟ್ರೈ ಮಾಡಿ ಸರ್ ಅಂತ ನಮಗೆ ಕೊಡ್ತಾಯಿದ್ರು ನೋಡಿ. ಇಲ್ಲ ಅಂದರೆ ಅವರು ಸರ್ವಿಸ್ ಅಂತೂ ತುಂಬ ಚೆನ್ನಾಗಿ ಕೊಡ್ತಾರೆ. ನೋಡಿ ಅವರು ಇದು ನಾನು ಟ್ರೈ ಮಾಡಿ ಹಾಕ್ಕೊಂಡು ನೋಡಿ ಸರ್ ಚೆನ್ನಾಗಿ ಕಾಣುತ್ತೆ ಅಂತಿದ್ರು. ನಾನು ತಗೋ ತಗೋ ಅಂತ ಹೇಳಿ ರೇಗಿಸ್ತಾ ಇದ್ದೆ ಅವ್ರಿಗೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಈ ಥರ ಯುನಿಕ್ ಕಲೆಕ್ಷನ್ಸ್ ಬರೀ ವುಮೆನ್ಸ್ಗಲ್ಲ, ಮೆನ್ಸ್ಗೂ ಕೂಡ ಇದೆ. ಆ್ಯಂಡ್ ನನ್ನ ಹಿಂದೆ ಒಂದಷ್ಟು ಜನ ತೊಗೋತಾ ಇದ್ರು, ನೀವು ನೋಡ್ತಾ ಇದ್ದೀರಾ ಅವ್ರ ಬ್ಯಾಕ್ ಸೈಡ್ ಕೂಡ ಎಷ್ಟು ಜನ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ನಿಮ್ಗೆ ಹೇಳಿದ್ರೆ ಅವರು ಕೂಡ ಮಾಡಿಕೊಡ್ತಾರೆ. ಆ್ಯಂಡ್ ಇದು ಹಾರಮ್ ಟೈಪ್ಸಲ್ಲಿ ಹೇಳೋದೇ ಬೇಕಾಗಿಲ್ಲ, ಅಷ್ಟು ಕಲೆಕ್ಷನ್ಸ್ ಇತ್ತು. ನೀವೆಲ್ಲ ನೋಡಿದ್ರೆ ಎಲ್ಲ ತೊಗೊಬಿಡ್ಬೇಕು ಅಂತ ಅನ್ಕೋತೀರಾ, ಅಷ್ಟು ಕಲೆಕ್ಷನ್ಸ್ ಅಂದರೆ ಅಷ್ಟು ಕಲೆಕ್ಷನ್ಸ್ ಇತ್ತು. ಸೊ ನನಗಂತೂ ಆ ಗ್ರೀನ್ ಬೀಡ್ಸ್ದು ತುಂಬ ಇಷ್ಟ ಆಯಿತು. ಇಲ್ಲಿದೆ ಅಲ್ವಾ ಗ್ರೀನ್ ಬೀಡ್ಸು, ತುಂಬ ಇಷ್ಟ ಆಯಿತು. ಸೊ ನಿಮಗೂ ಯಾರಿಗಾದರೂ ಇಷ್ಟ ಆದರೆ ಬಂದು ತೊಗೊಳ್ಳಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ವ, ಸೊ ಇದೆಲ್ಲ ಕೂಡ ನನಗೆ ಇಷ್ಟ ಆಯಿತು ಅಂದ್ಬಿಟ್ಟು ಫಸ್ಟ್ ನಾನು ಅದನ್ನು ಓಪನ್ ಮಾಡ್ತಾ ಇದ್ದೆ. ತೋರಿಸ್ತೀನಿ ರೀ ನಾನು ನಿಮ್ಗೆ ಹಾಕ್ಕೊಂಡು ಅದನ್ನು ಹೇಗೆ ಕಾಣಿಸುತ್ತೆ ಅಂತ ಹೇಳಿ.
200 Dabaspete ಯಾರು ಹಾಕಲ್ಲ. ಅಷ್ಟಕ್ಕೆ ನಿಮ್ ನೆಲಮಂಗಲದಲ್ಲೇ ಹಾಕಲ್ಲ ಯಾರು.
ನೆಲಮಂಗಲದಲ್ಲಿ ಕೇಳೇ ಇಲ್ಲ.
ಹೇಳೇ ಇಲ್ಲ.
ಕೇಳಿ ನೋಡಿ ಮೇಡಮ್ ಒಂದ್ಸತಿ.
ನೋಡಿ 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 ನೋಡಿ
ಬೇಕಾದ್ರೆ ನೆಲಮಂಗಲದಲ್ಲಿ ಒಬ್ರು ಫೋನ್ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಕೊಡ್ತೀನಿ. ಒಬ್ರಿಗಾದ್ರೂ ಗ್ರಾಮ್ 200 ಹಾಕ್ತಿದ್ನಿ ಅಂತಂದ್ರೆ ಏನು
ತಗೊಂಡೋದ್ರೆ ಅಷ್ಟು
ಕಮ್ಮಿ ಮಾಡೋದು ಮೇಡಮ್. ನೆಲಮಂಗಲ ಆಗಲಿ, ದಾಬಸ್ಪೇಟೆ ಆಗಲಿ.
ನೀವೇ ಕಾಂಪಿಟೇಷನ್ ಮಾಡಕ್ ಬಿಟ್ಟಿದ್ದೀರಿ ಎಲ್ಲರಿಗೂ.
ಅಯ್ಯೋ, ನಾವೆಲ್ಲೂ ಮಾಡಿದ್ವಿ ಸರ್.
ವಿಡಿಯೋಸ್ ಮಾಡಿನೇ ಕಾಂಪಿಟೇಷನ್ ಮಾಡ್ತೀವಿ.
ನಾವು ಏನ್ ಮಾಡೋದು ಸರ್, ಕಾಂಪಿಟೇಷನ್ ಟಫ್ ಕೊಡ್ತಾವ್ರು ಸರ್ವನ್ ಎಲ್ಲಾರ್ಗು.
ಈಗೆಲ್ಲ ದಪ್ಪ ದಪ್ಪ ಹಾಕೋದೇ ಟ್ರೆಂಡ್ ಆಗೋಗೈತೆ.
ಅದ್
ಏನು?
ನೀವು ವಿಡಿಯೋಸ್ ಮಾಡಿ ಎಲ್ಲರಿಗೂ ಕಾಂಪಿಟೇಷನ್ ಕೊಡ್ತಿದ್ದೀರಾ ಅಂತ.
ನೋಡ್ತಿದ್ರೆ ಅದೇನು ಅಲ್ಲ ಅನ್ಸುತ್ತೆ, ಚಿನ್ನದ ಏನು ಅಲ್ಲ ಅನ್ಸುತ್ತೆ ಇದ್ರ ಮೇಲೆ. ಅಂದ್ರೆ silver ಅಲ್ವಾ, ಡೂಪ್ಲಿಕೇಟ್ ಏನಲ್ಲ, ಬೆಳ್ಳಿ ಇದೆಲ್ಲ.
ನಿಮ್ಮನ್ನ ನೋಡೇ ಎಲ್ಲರೂ ವಿಡಿಯೋಸ್ ಮಾಡಕ್ಕೆ. ಸರ್, ಅದಲ್ಲ, ನಾವು gold ಇದು ಮಾಡಿದ ಮೊದಲು.
ಹಾಕು.
ಫೈನಲಿ ಅವ್ರು ನನಗೆ ಥ್ರೆಡ್ ಅಟ್ಯಾಚ್ ಮಾಡಿ ಕೊಟ್ಟರು. ಇದು ನೋಡಿ, ನಂಗೆ ಸಖತ್ ಇಷ್ಟ ಆಯಿತು. ಅದಕ್ಕೆ ನಾನು ಫಸ್ಟ್ ಇದನ್ನೇ ಟ್ರೈ ಮಾಡ್ತಾಯಿದ್ದೆ. ಸೊ ಗ್ರೀನ್ ವಿತ್ ವೈಟ್ ಮತ್ತು ಬೀಡ್ಸ್ ಜೊತೆ ನಿಮಗೆ silver with gold plated jewellery ಆಗಿತ್ತು. ಸ್ಯಾರಿ ಮೇಲೆ ಹಾಕ್ಕೊಂಡ್ರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ, ನೀವೇ ಅಸ್ಯೂಮ್ ಮಾಡಿ. ಸೊ ನನಗಂತೂ ಇದು ನೋಡಿ ಇಮಿಡಿಯೇಟಾಗಿ ತೊಗೊಬಿಡ್ಬೇಕು ಅಂತ ಅನಿಸ್ತು. ಬಟ್ ನನ್ನ ಪ್ಲ್ಯಾನ್ ತೊಗೊಳೋದಾಗಿರಲಿಲ್ಲ ಇಷ್ಟು ದೊಡ್ಡ ಹಾರಗಳನ್ನ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಜಸ್ಟ್ because ಅವರು ಓಕೆ ಅಂದಿದ್ರು ನಾನು ನಿಮಗೆ ತೋರಿಸ್ಲಿಕ್ಕೆ. ಅದಾದಮೇಲೆ ನಾನು ಫುಲ್ ಮೆರೂನ್ ಬೀಡ್ಸ್ದು ಟ್ರೈ ಮಾಡೋಣ ಅಂತ ಹೇಳಿ ಇಸ್ಕೊಂಡೆ. ಸೊ ನೀವು ನೋಡ್ತಾ ಇದ್ದೀರಲ್ವ, maroon beads with silver plated gold jewellery ಇದು. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. So green colour sari, pink, so ಈ ಕಲರ್ ಸ್ಯಾರಿ ಮೇಲೆ ಸಖತ್ತಾಗಿ ಕಾಣುತ್ತೆ. ಆ್ಯಂಡ್ ಇದು ಅಂದರೆ ಫೇಮಸ್ ಆಗೋಗಿದೆ ಈ ಕಲೆಕ್ಷನ್. ನೀವೇನು ನೋಡ್ತಾ ಇದ್ದೀರಾ ಅದು ಕೂಡ ನಾನು ತೋರಿಸ್ತೀನಿ. ಅವರು ಒಂದಾದ್ಮೇಲೆ ನಂಗೆ ಬ್ಯಾಕ್ ಟು ಬ್ಯಾಕ್ ಕೊಡ್ತಿರೋದ್ರಿಂದ ನನಗೆ ಯಾವ್ದು ತೋರಿಸ್ಲಿ ಅಂತಲೇ ಕನ್ಫ್ಯೂಷನ್ ಆಗೋಯಿತು. ಸೂಪರ್ವಾಗಿತ್ತು ಕಲೆಕ್ಷನ್ಸ್ ಮಾತ್ರ. ಸೊ ನೀವೆಲ್ಲಾದರೂ ನಿಯರ್ ಬೈ ಇದ್ದರೆ ಬಂದು ತೊಗೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನಾನು ಅವ್ರಿಗೆ ತೋರಿಸ್ತೀನಿ ಅಂತ ಹೇಳಿದಾಗ ಅವ್ರ ಪಾಪ ಅದಕ್ಕೆ ನೆಕ್ ಒಂದು ಪೀಸ್ಗೆ ಎರಡು ಕೂಡ ಹಾಕಿ ಇದ್ರಲ್ಲಿ ತೋರಿಸಿ ಮೇಡಮ್ ಅಂತ ಹೇಳಿ ಅವರೆಲ್ಲ ಕೂಡ ನನಗೆ ಹಾಕಿ ತೋರಿಸ್ತಾ ಇದ್ದರು. ಸೊ ಇದು ನೋಡಿ, ಇದು ಬಂದು ರೆಡ್ ಕಲರ್ ಅಲ್ಲ, ಪಿಂಕ್ ಕಲರ್, ಡಾರ್ಕ್ ರಾಣಿ ಪಿಂಕ್ ಅಂತಾರಲ್ವ, ಆ ಕಲರ್ ಬೀಡ್ಸಲ್ಲಿ ಡಿಸೈನ್ ಮಾಡಿರೋದು. ಸೊ ಎಲ್ಲ ನಾನು ಯಾವುದು ಹೇಳೋದೇ ಬೇಕಾಗಿಲ್ಲ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಸೊ ಇನ್ನೂ ಒಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಒಂಥರ ಪಿಂಕ್ ಮುತ್ತು ಮತ್ತು ಗೋಲ್ಡಲ್ಲಿ ಮಾಡಿದರು. ಯಪ್ಪ, ಅದು ರಿಯಲಾಗಿ ನನಗೆ ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ರಿಯಲಾಗಿ ಅದು ಸಖತ್ತಾಗಿ ಕಾಣಿಸ್ತಾ ಇದ್ರು. ನನ್ನ ವಾಯ್ಸು ಆ್ಯಕ್ಚುಲಿ ಅಲ್ಲಿ ಮಾತಾಡಿದ್ದೆ, ಬಟ್ ನಿಮಗೆಲ್ಲ ನೀಟಾಗಿ ಕೇಳಿಸ್ತಿಲ್ಲ ಅಂತ ಹೇಳಿ ನಾನು ತಿರ್ಗಾ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಇದಲ್ವಾ ಎಲ್ಲ? ಅಲ್ಲ ಅಲ್ಲ, ಇದು ಯಾವ್ದು? ಇದಾ? ಯಾವ್ದು ಮೇಡಮ್? ಅವ್ರ
ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ವ, ಗ್ರೀನ್ ಮತ್ತು ವೈಟ್ ಬೀಡ್ಸ್ದು ಇದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಆ್ಯಕ್ಚುಲಿ ಮೊಬೈಲಲ್ಲಿ ಶೂಟ್ ಮಾಡ್ತಿರೋದ್ರಿಂದ ನಿಮಗೆ ಸ್ವಲ್ಪ ಹಿಂಗೆ ಕಾಣಿಸ್ಬೋದೇನೋ, ಬಟ್ ರಿಯಲಾಗಿ ನೋಡಿದ್ರೆ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಇದು ಬಂದು ಎಲ್ಲ ಚೋಕರ್ಸ್. ಓಕೆ, ಸೊ ನೆಕ್ಗೆ ಆಗಿರುವಂಥ ಚೋಕರ್ಸ್. ಇನ್ನೊಂದ್ಸಲಿ ನಾನು ನಿಮಗೆ ಈ ಒಂದು ಲಾಂಗ್ ಹಾರಮ್ ತೋರಿಸ್ತಾ ಇದ್ದೀನಿ ನೋಡಿ. ಯಾರಿಗಾದ್ರೂ ಇಷ್ಟ ಆದರೆ ಮತ್ತೊಮ್ಮೆ ಬನ್ನಿ. ತುಂಬ ತುಂಬ ಕಲೆಕ್ಷನ್ಸ್ ಇದೆ. ನಾನು ಆ್ಯಕ್ಚುಲಿ ತೋರಿಸ್ತಿರೋದು ಏನೂ ಅಲ್ಲ. ಆ್ಯಂಡ್ ಇನ್ನಷ್ಟು ಕಲೆಕ್ಷನ್ಸ್ನ ನಾನು ತೋರಿಸ್ಬೋದಾಗಿತ್ತು, ಬಟ್ ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾ ಇದ್ದೀನಲ್ವ, ಮಗು ಇದ್ದಿದ್ದರಿಂದ ಅವಳು ಎದ್ದು ಬಿಟ್ಲು, ಆ್ಯಕ್ಚುಲಿ ಮಲಗಿದ್ಲು. ಸೊ ಇದಿಷ್ಟು ಈ ಒಂದು ಜ್ಯುವೆಲರೀಸ್ ಆಗಿದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ನೀವು ಜುಮ್ಕಾ ಟೈಪ್ ಬರುತ್ತೆ. ಇದಂತೂ ನಿಮಗೆ ಆ್ಯಕ್ಚುಲಿ ನೀವು gold ತೊಗೊಳೋದು ಬೇಕೋ ಅಥವಾ silver ತಗೋಬೇಕೋ ಅಂತ ಹೇಳಿ ನನಗೇನಾದರೂ ಕೇಳಿದ್ರೆ you can easily go for silver jewelleries ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಕೂಡ ತುಂಬ ಕಲೆಕ್ಷನ್ಸ್ ಇತ್ತು, ವಾಲೆಗಳು ತುಂಬಾ ಇದೆ. ಸೊ ಯಾರಿಗಾದ್ರೂ ಇಷ್ಟ ಆದರೆ ಹೋಗಿ ಈ ಒಂದು ಶಾಪಲ್ಲಿ ಶಾಪ್ ಮಾಡಿ. ಸೊ ನೋಡಿ, ಒಂದೇ ಒಂದು ನಾನು ನಿಮ್ಗೆ ತೆಗೆದು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಸೊ ನೀವು ಯಾರೂ ಗೆಸ್ ಮಾಡೋಕ್ಕೆ ಆಗೋದೇ ಇಲ್ಲ ಅದು ಚೆನ್ನಾಗಿಲ್ಲ ಅಂತ ಅಥವಾ ಅದು gold ಅಲ್ಲ ಅಂತ ಹೇಳಿ. ನೋಡಿ, ಸ್ಟೋನ್ಸ್ ಎಲ್ಲ ಕೂಡ ಗೋಲ್ಡ್ಗೆ ಯೂಸ್ ಮಾಡಿರೋದಂತೆ ಮಾಡೋದು. ಸೊ ಈ ಒಂದು ಶಾಪ್ನ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಇಷ್ಟ ಆದರೆ ನೀವು ಕೂಡ ಬನ್ನಿ ಆ್ಯಂಡ್ ತಗೊಳ್ಳಿ. ನನಗಂತೂ ಎಲ್ಲ ಕಲೆಕ್ಷನ್ಸು ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಬನ್ನಿ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ನಾನು ಯಾವಾಗಾದರೂ ಫ್ರೀ ಮಾಡ್ಕೊಬಂದು ಈ ಶಾಪಿಗೆ ಬಂದು ಏನು ತೊಗೊಂಡೆ ಅಂತ ಹೇಳ್ತೀನಿ. ಇನ್ನು ಇದ್ರ ಬಗ್ಗೆ ವೀಡಿಯೋ ಮಾಡಬೇಕಂದ್ರೆ ಕಮೆಂಟ್ ಮಾಡಿ.